नमस्कार, आज हम लोग यहाँ Tumakuru में चंद्रशेखर जी के पास आए हुए हैं। हाँ, चंद्रशेखर जी करीब 2 साल पहले किशनगढ़ आए थे और वहाँ पे 3 दिन रुके भी थे।
ಯಾ.
तो इन्होंने वहाँ हमारी Bhutra Marble से मटेरियल परचेज किया था अपने घर के लिए, सतवारियो मार्बल और ग्रे मार्बल और भी डार्क कलर्स लिए थे। तो आज हम लोग यहाँ Tumakuru आए हैं इनसे हमारे बारे में जानने के लिए कि कैसा है हमारा marble. So please tell something and show us your house.
Yes, definitely.
हाँ।
ನಾನು ಈ 2019-20ರಲ್ಲಿ ಮನೆ ಕಟ್ಟಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವು. ನಮ್ಮ ಕೆ ಕೆ ಸರ್ಗೆ ಇದನ್ನು ಪ್ಲ್ಯಾನಿಂಗ್ ಇದೆಲ್ಲ ಕೊಟ್ಟವು. ಕೆ ಕೆ ಸರ್ ಏನು ಮಾಡಿದ್ರು, ನಾವು ಇಲ್ಲಿ ಬೆಂಗಳೂರು ಸುತ್ತಮುತ್ತ ನಾವು ಒಂದು ಮಾರ್ಬಲ್ಸ್ನ ಇವನ್ನೆಲ್ಲ ಸೆಲೆಕ್ಟ್ ಮಾಡೋಕ್ಕೆ ಹೋದ್ವು. I think Bannerghatta road and Hosur ರೋಡಲ್ಲೆಲ್ಲ ನಾವು ತುಂಬ ನೋಡಿದ್ವು. ರೇಟ್ ಏನಾಗೋಯ್ತು ನಮಗೆ, ನಮ್ಮ ಕಾಸ್ಟ್ ಆಫ್ ರೇಟ್ ಏನಾಯಿತು ಕಂಪ್ಯಾರಿಟಿವ್ಲಿ ಮಾಡಿದಾಗ ಸುಮಾರು ಇದೇ ಕಲ್ಲನ್ನು ನನಗೆ ₹2000 per square feet ಅಂತ ಒಂದು ಸೂಚನೆ ಕೊಟ್ಟರು ಇದರಲ್ಲಿ ಹೊಸೂರು ರೋಡಲ್ಲಿ. ಅಲ್ಲಿಂದ ನಾವು ಬನ್ನೇರುಘಟ್ಟ ರೋಡಿಗೆ ಬಂದು ಅಲ್ಲೂ ಸಹಿತ ಅದನ್ನೇ ಹೇಳಿದ್ರು. ಆವಾಗ ಕೆ ಕೆ ಸಾರ್ ಸಹಿತ, ನಮ್ಮ ಇಂಜಿನಿಯರ್ ಕೆ ಕೆ ಸಾರ್ ಸಹಿತ ನಮ್ಮ ಜೊತೆಯಲ್ಲಿದ್ದರು. ಅವ್ರೇನು ಮಾಡಿದ್ರು, ನೀವು ಚಂದ್ರಶೇಖರ್ ಇಲ್ಲಿ ಬೇಡ, ಒಂದು ಸತಿ ನಾನು ಕಿಶನ್ಗರ್ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಇದೇ ಕಲ್ಲು ನಿಮ್ಗೆ ಏನು ರೇಟಿಗೆ ಸಿಗತ್ತೆ ಅನ್ನೋದ್ರ ಬಗ್ಗೆ ನೀವು ಅಲ್ಲಿ ಹೋಗಿ ನಾವು ನೋಡೋಣ, ನೀವು ಒಂದು ಸತಿ ಬಿಡು ಮಾಡ್ಕೊಳ್ಳಿ ಅಂದರು. After 3 to 4 months, 5 months ಆದಮೇಲೆ ನಾವೇನು ಮಾಡೋದು, ಒಂದು ದಿವಸ ನಾನು, ನನ್ನ ಅಳಿಯ ಮತ್ತು ನಮ್ಮ ಕೆ ಕೆ ಸಾರ್ ಇಂಜಿನಿಯರ್ ಸಮೇತ ನಾವು ಕಿಶನ್ಗರ್ಗೆ ಹೋದ್ವು. ಕಿಶನ್ಗರ್ಗೆ ಹೋಗ್ತಾ ಇದ್ದಂಗೆ ನನಗೆ ಆ್ಯಕ್ಚುಲಾಗಿ ನಾವು ಇದರಲ್ಲಿ ಜೈಪುರದಲ್ಲಿದ್ದು, ಅಲ್ಲಿಂದ ಕಿಶನ್ಗರ್ಗೆ ಹೋದ್ಮೇಲೆ ನಾನು ಇದೇನಪ್ಪ ಇಲ್ಲಿಗೆ ಬಂದ್ಬಿಟ್ಟು ಇದು ಸಿಗತ್ತಾ ಅನ್ನೋ ಒಂದು, ನನಗೆ ಕಲ್ಲು ಸಿಗತ್ತಾ, ಇಷ್ಟು ದೂರ ಬಂದಿದ್ದೀವಿ, ನಮ್ಮ ರೇಟ್ ಕಾಸ್ಟ್ ಇದೇನು ಜಾಸ್ತಿ ಆಗ್ಬಿಡುತ್ತಾ ಅನ್ನೋ ಒಂದು ಯೋಚನೆ ಮಾಡಿದೆ. ಇಲ್ಲ ಇಲ್ಲ, ನೀವು ನೋಡಿ ಅಂತ ಹೇಳ್ಬಿಟ್ಟು ನಮ್ಮ ಫಸ್ಟ್ ಒಂದು ಯಾವುದೋ ಬೇರೆ ಒಂದು 3-4 ಅಂಗಡಿಗೆ ಕರ್ಕೊಂಡು ಹೋದರು. ಫಸ್ಟು ನಮ್ಮ ಭೂತ ಇದಕ್ಕೆ ಕರ್ಕೊಂಡು ಹೋಗಲಿಲ್ಲ. 3-4 ಅಂಗಡಿಗೆ ಕರ್ಕೊಂಡೋಗಿ ವೆರೈಟೀಸ್ ಆಫ್ ಇದನ್ನು ತೋರಿಸಿದ್ರು. ಆಮೇಲೆ ಒನ್ಸ್ ಫಾರ್ ಆಲ್ ನಾವೇನು ಮಾಡೋದು, ನಮ್ಮ ಮೇಯ್ನ್ ರೋಡ್ನಿಂದ ಸುಮಾರು ಒಂದು 3.5-4 ಕಿಲೋಮೀಟ್ರ್ ದೂರದಲ್ಲಿರುವಂಥ ನಮ್ಮ ಇವ್ರ ಅಂಗಡಿಗೆ ಹೋದ್ವು. ನಮ್ಮ ಇವ್ರ ಅಂಗಡಿಗೆ ಹೋಗ್ತಾ ಇದ್ದಂಗೆ ಅವ್ರೇನು ಮಾಡೋದು, ನಮಗೆ ಕರೆದು ಒಂದು ತಂಪಾದ ಪಾನೀಯ ಕೊಟ್ಟರು, ಇದು ಮಾಡಿದ್ರು. ಆಮೇಲೆ ಕೆಲವೊಂದು ಐಟಮ್ಸ್ ಎಲ್ಲ ತೋರಿಸಿದ್ರು. ನಾವೇನು ಮಾಡೋದು, ನಮ್ಗೆ ಏನು ಐಟಮ್ ಬೇಕು ಅನ್ನೋದ್ರ ಬಗ್ಗೆ ಒಂದು ಎಕ್ಸ್ಪ್ರೆಷನ್ ಮಾಡಿದಾಗ ಅವರು ಬೇರೆ ಬೇರೆ ಅಂಗಡಿಗಳಲ್ಲಿ ಏನು ಸ್ಲ್ಯಾಟ್ ಇದೆಯಾ 2-3 ಕಡೆ 4-5 ಕಡೆ ಕರ್ಕೊಂಡು ಹೋದರು. ಅದರಲ್ಲಿ ಇದು ಒಂದು ಸ್ಲ್ಯಾಟನ್ನು ನಾವು ಸೆಲೆಕ್ಟ್ ಮಾಡಿದಾಗ ಕಾಸ್ಟಿಂಗ್ ಪ್ರೈಸ್ ಕೇಳಿದಾಗ ನನಗೇನಾಗ್ಬಿಡ್ತು ಅಂದರೆ ತುಂಬ ಆಶ್ಚರ್ಯ ಆಗ್ಬಿಡ್ತು. ನಾನು ಹಂಗೂ ಅವ್ರನ್ನ ನಮ್ಮ ಕೆ ಕೆ ಸರ್ನ ನಾನು 2-3 ಸತಿ ಕೇಳಿದೆ, ಸರ್ ಇದು ರಾಜಸ್ಥಾನ್ ಮಾರ್ಬಲ್ಲ ಅಥವಾ ಸತ್ವಾರಿಯನ ಅಂತ ನಂಗೆ ಡೌಟ್ ಬಂದು. ಯಾಕೆಂದರೆ ಇವೊಂದು ರಾಜಸ್ಥಾನ್ ಮಾರ್ಬಲ್ಲು 600-650 ರೂಪಾಯಿ ನಮ್ಮ ಬೆಂಗಳೂರು ಇದರಲ್ಲಿದೆ.
ಅದನ್ನು ಅವರು 700, 750 ರೂಪಾಯಿಗೆ ಇದನ್ನು ಸತ್ವಾರಿಯಾಗಿ ಕೊಡ್ತಾರೆ ಅಂತ ನಾನೆಲ್ಲೋ ಡೌಟ್ ಪಟ್ಟೆ ಫಸ್ಟು. ಡೌಟ್ ಪಟ್ಟಾಗ ನಾನೇನು ಮಾಡಿದೆ, ಇಲ್ಲ ಇಲ್ಲ, ಇದು that is the ಸತ್ವಾರಿಯೇನೆ, ನೀವು ನೋ ಡೌಟ್, ನೀವು ನೋಡಿ ಅಂತ ಹೇಳಿದರು. ನೋಡಾದ್ಮೇಲೆ ನಮಗೆ ಅಪ್ರಾಕ್ಸಿಮೇಟಾಗಿ ಏನಾಗೋಯ್ತು, ನನಗೆ ಇಲ್ಲಿ 2000 ರೂಪಾಯಿ ಹೇಳಿದಂಥ ಒಂದು ಅಡಿಗೆ ಪರ್ ಸ್ಕ್ವೇರ್ ಫೀಟ್ 2000 ರುಪೀಸ್ ಹೇಳಿದಂಥ ಒಂದು ಇದಕ್ಕೆ ನನಗೆ ಜಸ್ಟ್ 700ರಿಂದ 750 ರೂಪಾಯಿ ಅಡಿ ಬಿತ್ತು. ಅಂದರೆ ನನಗೆ ಒಂದು ಅಡಿಗೆ 1250 ರೂಪಾಯಿ ರೇಟ್ ಬಿತ್ತು. ನಾನು ಆಮೇಲೆ ಕಾಸ್ಟಿಂಗ್ ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಏನು ಬೀಳುತ್ತೆ ಅನ್ನೋ ಒಂದು ಕ್ವಶನ್ ರೈಸ್ ಮಾಡಿದೆ. ಯಾಕೆಂದರೆ ಅದೇನಾದರೂ ಜಾಸ್ತಿ ಬಿದ್ದುಬಿಡತ್ತೆ ಅಂದ್ಬಿಟ್ಟು. ಆವಾಗ ಅವರೇ ಮಾಡೋದು, ಒಂದು ಅಡಿಗೆ ಆವತ್ತಿನ ಇದರಲ್ಲಿ ಕಾಸ್ಟಿಂಗ್ ಇದರಲ್ಲಿ ಅವತ್ತು ಸ್ವಲ್ಪ ಇದ್ದಿದ್ದರಿಂದ 40ರಿಂದ 45 ರೂಪಾಯಿ ಪರ್ ಸ್ಕ್ವೇರ್ ಫೀಟು ನಿಮಗೆ ಇನ್ಕ್ಲೂಡಿಂಗ್ ಮನೆ ಹತ್ರಕ್ಕೆ ಬಂದು ಟ್ರಾನ್ಸ್ಪೋರ್ಟೇಷನ್ ಬೀಳುತ್ತೆ, ಪ್ಯಾಕಿಂಗ್ ಸಮೇತ ಸೇರಿ. ಅದನ್ನು ಹೇಳಿದಾಗ ನಾನು ಖುಷಿ ಬಿಟ್ಟೆ. ಅಪ್ರಾಕ್ಸಿಮೇಟಾಗಿ ನನಗೆ 750 rupees per square feet ಬಿದ್ದಂಗಾಯ್ತು. That only ನಾನು ಎಲ್ಲರಿಗೂ ಈ ಸುಮಾರು ಜನಕ್ಕೆ ನಾನು ಇಲ್ಲಿ ಬಂದಾದಮೇಲೆ ನಾನು ಸುಮಾರು ಜನಕ್ಕೆ ಹೇಳಿದ್ದೀನಿ, ನೀವು ಇಲ್ಲೆಲ್ಲರೂ ಇದ್ರಲ್ಲಿ ತೊಗೊಳಕ್ಕೆ ಹೋದಾಗ better way goes to Kishangarh and selected so many pieces. ಅದು ಇಮ್ಯಾಜಿನ್ ಸಹಿತ ಮಾಡ್ಕೊಳಕ್ಕಾಗದಷ್ಟು ಪೀಸ್ಗಳು. ಅಂದರೆ ನಾವು ಸೆಲೆಕ್ಟ್ ಮಾಡುವಂಥವು ಯಾವ ರೂಟ್ನಲ್ಲಿ ಮಾಡ್ಬೋದು, ಯಾವ ಥರ ಮಾಡ್ಬೋದು ಅನ್ನೋದ್ರ ಮೇಲೆ ಡಿಪೆಂಡಿಂಗ್ ಆಗುತ್ತೆ. ಅದ್ರ ಮೇಲೆ ಮಾಡ್ಕೊಂಡ್ರೆ ನಮಗೆ ಅದು ಸಿಗುತ್ತೆ. ಅದ್ರ ಜೊತೆಗೆ ನನಗೆ ಅಲ್ಲಿ ಇನ್ನೂ ಒಂದೆರಡು ಏನೋ ಒಂದು ನನಗೆ ಅನುಕೂಲ ಆಗಿದ್ದಂಥ ಒಂದು, ನಾನು ಈ ಸೈಡ್ ಹಾಕಿರುವಂಥ ಕಲ್ಲುಗಳು, ಆ ಸೈಡಲ್ಲಿ ಹಾಕಿರುವಂಥ ಕಲ್ಲುಗಳು, ಆ ಬ್ಯಾಕ್ ಸೈಡಲ್ಲಿ ಹಿಂಭಾಗದಲ್ಲಿ ಹಾಕಿರುವಂಥದ್ದು, ಆಮೇಲೆ ಮೇಲ್ಗಡೆ ಇದಕ್ಕೆ ಹಾಕಿರುವಂಥ ಕಲ್ಲುಗಳು, ನಾನು ಮೇಲ್ಗಡೆ ಇದು ಸುತ್ತರಿಯ, ಮೇಲ್ಗಡೆ ಸತ್ತರಿಯ, ಅದು ರೂಮ್ಸು ಇವಕ್ಕೆಲ್ಲ ನಾನೇನು ಮಾಡಿದ್ದೀನಿ, ರಾಜಸ್ಥಾನ್ ಮಾರ್ಬಲ್ ಹಾಕಿದ್ದೀನಿ. ಅದೇ ರಾಜಸ್ಥಾನ್ ಮಾರ್ಬಲ್ ಇಲ್ಲಿ 750ರಿಂದ 800 ರೂಪಾಯಿ ನನಗೆ ಅಲ್ಲಿ ಕಿಶನ್ಗರಲ್ಲಿ ಬಿದ್ದಿದ್ದು ಅಪ್ರಾಕ್ಸಿಮೇಟಾಗಿ 280ರಿಂದ 300 ರೂಪಾಯಿ ಬಿತ್ತು. ಅಂದರೆ ಅಲ್ಲೂ ಒಂದು 400ರಿಂದ 450 ರೂಪಾಯಿ ಸ್ಕ್ವೇರ್ ಫೀಟ್ ಬೀಳ್ತು. ಇವೆಲ್ಲ ನಮ್ಮಲ್ಲಿ ಫಾರ್ ಎಕ್ಸಾಂಪಲ್ Tumakuru ಇನಲ್ಲಿ ನಮ್ಮ ಹಿಂದೆಗಡೆ ಮಾಡಿರೋವಂಥ ಇನ್ಕ್ಲೂಡಿಂಗ್ ಗ್ರೈನ್ಸ್ ಮಾಡಿ ಇದನ್ನೆಲ್ಲ ಮಾಡಿರೋವಂಥ ಇದಕ್ಕೆ ಅಪ್ರಾಕ್ಸಿಮೇಟಾಗಿ 500 ರೂಪಾಯಿ ಬೀಳುತ್ತೆ. ನನಗೆ ಬಿದ್ದಿದ್ದು ಅಲ್ಲಿ 150 ರೂಪಾಯಿ ಇನ್ಕ್ಲೂಡಿಂಗ್ 150 ರುಪೀಸ್ ಪರ್ ಇದು ಇನ್ಕ್ಲೂಡಿಂಗ್ ಇದು ಸೇರಿ ಬಿತ್ತು. ಅದರಿಂದ ನಾವು ಯಾರೇ ಮನೆ ಕಟ್ಟುವಂಥವ್ರು, ಮನೆ ಮಾಡೋವಂಥವ್ರು ಏನಾದರೂ ದೊಡ್ಡ ಲಾರ್ಜರ್ ಸ್ಕೇಲಲ್ಲಿ ಹೋದಾಗ ದಯವಿಟ್ಟು ಅಲ್ಲಿಗೆ ಹೋಗಿ ಕಿಶನ್ಗರಲ್ಲಿ ನಮ್ಮ ಭೂತರಾಜ್ ಇದಕ್ಕೆ ಹೋದರೆ ನಾನು ಅಡ್ರೆಸ್ ಕೊಡ್ತೀನಿ, ನಾನು ಸಹ ಇದು ಮಾಡ್ತೀನಿ. ನೀವು ಅಲ್ಲಿ ಹೋಗ್ಬಿಟ್ಟು ಬೇಕಾದ್ರೆ ಹೆಂಗೆ ಬೇಕಾದ್ರೂ ಇದು ಮಾಡ್ಬೋದು. ಅದ್ರ ಜೊತೆಗೆ ಹೆಂಗೆ ಅಂದರೆ ನಾವು ಪೇಮೆಂಟನ್ನು ಹೆಂಗೆ ಕಳಿಸ್ತೀವೋ ಅವರ ಒಂದು ನಂಬಿಕೆ. ಅಲ್ಲೊಂದು ಟೆಕ್ನಿಕಲಾಗಿ ಹೇಳಬೇಕು ಅಂದರೆ ನಾವು once for all full payment ಮಾಡಿ ಹೋಗಿ ಅಂತಾರೆ. ಯಾಕೆಂದರೆ ನಾನು ಇಲ್ಲಿಂದ 2000 ಕಿಲೋಮೀಟರ್ ದೂರದಲ್ಲಿ ನಾವಿರ್ತೀವಿ, ನಾಳೆ ಇಲ್ಲಿ ಬಂದಾಗ ಕೊಡ್ದಲೇ ಇದ್ದರೆ ಏನು ಅನ್ನೋ ಒಂದು ಪಾಯಿಂಟ್ ಸಹಿತ ಅವ್ರಿಗೆ ಇರುತ್ತೆ. ಆದರೂ ಸಹಿತ ಅವರು ಆ ವ್ಯವಹಾರಿಕವಾಗಿ ನಮ್ಮ KK sir ನಂಬಿಕೆ ಮತ್ತು ಅವ್ರ ನಂಬಿಕೆಯಲ್ಲಿ ನೀವು ಅಲ್ಲಿಗೆ ಹೋಗಿ ಅಮೌಂಟನ್ನು ಕಳಿಸ್ಕೊಡಿ ಸರ್, ಪರವಾಗಿಲ್ಲ, ನೋ ಪ್ರಾಬ್ಲಮ್ ಅಂದರು. ಅಂದರೆ ಇದು ವ್ಯವಹಾರಿಕವಾಗಿ ಎಲ್ಲ ಒಂದು ಕಡೆ ಆ ಟೆಕ್ನಿಕಲಿ ಫಾರ್ವರ್ಡ್ ಆಗಿರಬೇಕು. ಯಾಕೆಂದರೆ ಅಷ್ಟು ನಾವು ಏನು ತೊಗೊಳ್ತೀವೋ ಆ ಅಮೌಂಟ್ಗೆ ನಾವೊಂದು 5 ಲಕ್ಷನೋ 10 ಲಕ್ಷನೋ ಕೊಟ್ಟಿರ್ತೀವಿ ಅಷ್ಟೇ. ರಿಮೈನಿಂಗ್ ಅಮೌಂಟ್ನ ನಾವು ಇಲ್ಲಿ ಬಂದ ಮೇಲೆ ನಾನು ಇಲ್ಲಿ ಅಡ್ಜಸ್ಟ್ ಮಾಡಿ ಕಳಿಸ್ಕೊಟ್ಟೆ. ಯಾಕೆಂದರೆ ನನಗೆ ಏಕ್ದಮ್ ಕಳ್ಸೋದಕ್ಕೆ ಆಗಲಿಲ್ಲ, ನನಗೆ ಕಾಸ್ಟಿಂಗ್ ಎಷ್ಟು ಬೀಳತ್ತೆ ಅಂದ್ಬಿಟ್ಟು. ಆ ಒಂದು ಫೆಸಿಲಿಟೀಸ್ ಸಹಿತ ನಮ್ಮ ಸಾಹೇಬ್ರು ಕೊಡ್ತಾರೆ ಅಂದರೆ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಅದಕ್ಕಿಂತ ಹೆಚ್ಚಾಗಿ ಅವರೇ ಅಲ್ಲಿ ಹೋದಾದ್ಮೇಲೆ ನನಗೆ ನಾವು ಹೋದಂಥ 3 ಜನಕ್ಕೂ ಒಳ್ಳೆ ಒಂದು I think 3 star 5 star hotel ಇರಬೇಕಾಯ್ತು I think. ಅಂಥ ಜಾಗದಲ್ಲಿ ಒಂದು ಅವಕಾಶನ ನಮಗೆ ಕಲ್ಪಿಸ್ಕೊಟ್ರು. ಜೊತೆಗೆ ಅವರೇ ಒಂದು ಜೀಪಲ್ಲಿ ಅವರೇ ಒಂದು ಇದರಲ್ಲಿ ಇಡೀ ಕಿಶನ್ಗರ್ನೆಲ್ಲ ಸುತ್ತಿಸಿದ್ರು. ಸುತ್ತಿಸಿ ತಿರ್ಗಾ ರಾತ್ರಿ ಅಲ್ಲಿ ಬಿಟ್ಟು ನಮ್ಮನ್ನು ತಿರ್ಗಾ ಮಾರ್ನಿಂಗ್ ನಮಗೆ ಎದ್ದು ಇದು ಮಾಡೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಬಂದು ತಿರ್ಗಾ ಕರ್ಕೊಂಡೋಗಿ ಅದನ್ನು ಅಲ್ಲಿ ತಿರ್ಗಾ ಇವರೇನು ಮಾಡಿದ್ರು, ಅಲ್ಲಿಂದ ಎಲ್ಲ ನಾವು ಸೆಲೆಕ್ಟ್ ಮಾಡಾದ್ಮೇಲೆ ಅಲ್ಲಿಂದ ಸುಮಾರು ಒಂದು 8ರಿಂದ 10 ಕಿಲೋಮೀಟ್ರ್ ಇರಬೇಕು I think. ಕಿಶನ್ಗರ್ನಿಂದ ನಮ್ಮ ಇವ್ರ ಫ್ಯಾಕ್ಟ್ರಿ ಇದರಿಂದ ಒಂದು 15-20 ಕಿಲೋಮೀಟ್ರ್ ದೂರದಲ್ಲಿ ಒಂದು ಹಾಲ್ಕೋವಾ, ಹಾಲಿನ ಒಂದು ಇದು ಹಸುಗಳ ಒಂದು ಇದರಲ್ಲಿ ಮಾಡ್ತಾರೆ. ಅದನ್ನು ನೀವು ತಿನ್ನಲೇಬೇಕು ಅಂತ ಕರ್ಕೊಂಡೋಗಿ ತಿನ್ಸೋದು. ಯಾಕೆಂದರೆ ಇವ್ರ ಬಿಸ್ನೆಸ್ಗೆ ನಮ್ಮಂಥವ್ರು ಹೋದಾಗ ಅದನ್ನು ತೋರಿಸ್ಬೇಕು ಅನ್ನೋ ಒಂದು ಅವಶ್ಯಕತೆ ಇರಲ್ಲ. ಬಟ್ ಎಲ್ಲೋ ಒಂದು ಕಡೆ ಆ ಒಂದು ಕಾನ್ಫಿಡೆನ್ಸು, ಆ ಒಂದು ಟೆಕ್ನಿಕಲ್ಲಾಗಿ ಹೆಂಗೆ ಇದು ಮಾಡಬೇಕು ಅನ್ನೋದಿರೋದಲ್ಲ, ಅಲ್ಲಿ ಹೋಗಿ ನಮ್ಗೆ ಕೊಡಿಸೋರು. ಅದು ಸಹಿತ ನಮಗೆ ನಾವು ತಿಂತಾ ಇರಲಿಲ್ಲ ಅಂಥ ಕಡೆ. ಯಾಕೆಂದರೆ ಅಲ್ಲೇ ತಯಾರು ಮಾಡಿ ಅಲ್ಲೇ ಕೊಡೋವಂಥದ್ದು ಅದು ಹಾಲ್ಕೋವಾ ಪ್ಲಸ್ ಇದನ್ನು ಮಾಡೋವಂಥದ್ದು. ಅದೆಲ್ಲ ಒಂಥರ ಮೆಮೊರೇಬಲ್ ಇದು ನನಗಂತೂ ಚೆನ್ನಾಗಿದೆ. ಮಾರ್ಬಲ್ಸು ಚೆನ್ನಾಗಿದೆ, 100% ಚೆನ್ನಾಗಿದೆ. ರೇಟ್ ವೈಸಲ್ಲೂ ನಿಯರ್ಲಿ 50%ಗಿಂತ ಕಮ್ಮಿ ಆಗ್ಬಿಡುತ್ತೆ. That only ನಾನು ಯಾರೇ ಲಾರ್ಜರ್ ಸ್ಕೇಲಲ್ಲಿ, ಅಂದರೆ ಸ್ಮಾಲ್ ಸ್ಕೇಲಲ್ಲಿ ಆಗಲ್ಲ, ಒಂದು 3-4 ಜನ ಸೇರ್ಕೊಂಡು ಲಾರ್ಜರ್ ಸ್ಕೇಲಲ್ಲಿ ಹೋದರೆ ನೀವು ಎಷ್ಟು ಇರಬೇಕಾದ್ರೂ ಮಾಡ್ಕೊಂಬರ್ಬೋದು ಅನ್ನೋ ಒಂದು ಅಭಿಲಾಷೆ ಹೇಳ್ತೀನಿ. ನಾನು ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಮತ್ತು ನಮ್ಮ ಕೆ ಕೆ ಸಾರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.
कोई कर्नाटक से जो भी लोग वहाँ आना चाहते हैं उनके लिए मैसेज सर.
ಕರ್ನಾಟಕದ ಜನಕ್ಕೆ ನಾನು ಹೇಳೋದೇನು ಅಂದರೆ, ನೀವು ಇಲ್ಲೆಲ್ಲೋ ಐದಾರು ಹೊಸೂರು ಆರ್ ಬನ್ನೇರುಘಟ್ಟ ಆರ್ ಆನೇಕಲ್ಲಲ್ಲಿ ತೊಗೊಳೋದಕ್ಕಿಂತ ಬೆಟರ್ ವೇ ನೀವು ಒಂದ್ಸತಿ ವಿಸಿಟ್ ಕೊಟ್ಟು ಬನ್ನಿ. ನಿಮ್ಗೆ ಏನಾದ ಅಂತಂದ್ರೆ ಅಲ್ಲಿ ಪಕ್ಕದಲ್ಲಿ ಜೈಪುರ್ ಇದೆ, ಇನ್ನೊಂದಿದೆ, ಆ ವಿಸಿಟ್ ನೋಡ್ಕೊಂಡು ಆ ಇದನ್ನು ನೋಡಿಕೊಂಡು ಜಸ್ಟ್ ವಿಸಿಟ್ ಕೊಟ್ಟು ಬನ್ನಿ. ಅಲ್ಲಿ ನೋಡಿ ರೇಟ್ ಆಫ್ ಕಾಸ್ಟಿಂಗ್ ಎಲ್ಲ ಅಂತ ಇಟ್ಕೊಂಡು ಮೆಟೀರಿಯಲ್ ವೈಸ್ ನಿಮ್ಗೆ ಏನಂದರೆ ಇದು 700 ರೂಪಾಯಿ ಬೀಳೋವಂಥದ್ದಕ್ಕಿಂತ ನೀವು 2000 ರೂಪಾಯಿಂದ ಸಿಗುತ್ತೆ ಅಲ್ಲಿ. ನೀವು ಆಯಾ ಒಂದು ಇದರಲ್ಲಿ ನೀವು ಅದನ್ನು ಇದು ಮಾಡ್ಕೊಳ್ಳೋದಕ್ಕೆ ನೀವು ಒಂದು ಸತಿ ವಿಸಿಟ್ ಕೊಟ್ಟು ಬನ್ನಿ. ವಿಸಿಟ್ ಕೊಟ್ಟು ಬಂದಮೇಲೆ ಇಲ್ಲೂ ಅಲ್ಲೂ ಕಂಪೇರ್ ಮಾಡಿ ಆಮೇಲೆ ಅಲ್ಲಿ ಹೋಗಿ ತೊಗೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
Bhutra marble,
Bhutra marble, yes, definitely ಆಗಿ Bhutra marble.
you are happy with Bhutra?
And also another one, ಆ ದೊಡ್ಡದೊಂದು ಫ್ಯಾಕ್ಟ್ರಿ ತೋರಿಸಿದ್ರು ಅವರು. ನಮ್ಮಲ್ಲಿ ಇಲ್ಲಿ ಯಾರೋ ಬೆಂಗಳೂರಿನಿಂದ ನನಗೆ ಇನ್ಫಾರ್ಮ್ ಮಾಡಿದರು, ಆ ಫ್ಯಾಕ್ಟ್ರಿ ಒಳಗಡೆ ಹೋಗ್ಬಿಟ್ಟು ಅಲ್ಲೇ ಇದು ಮಾಡಿ ಅಂದ್ಬಿಟ್ಟು. ಬಟ್ ಅಲ್ಲೆಲ್ಲ ಬೇರೆ ಬೇರೆ ಟೈಪ್ನೆಲ್ಲ ಕಾಸ್ಟಿಂಗ್ ಪ್ರೈಸಸ್ ಇವೆಲ್ಲ ತುಂಬ ಜಾಸ್ತಿ ಇರುತ್ತೆ ಅಂತ ಅಲ್ಲಿ ಹೋದ ಮೇಲೆ ನಮ್ಗೆ ಗೊತ್ತಾಯಿತು. ಭೂತ್ರಾ ಮಾರ್ಬಲಲ್ಲಿ ವೆರೈಟೀಸ್ ಆಫ್ ಈ ಕಡೆ ಒಂದು ಕಡೆ ಈ ವೆರೈಟೀಸು, ಇನ್ನೊಂದು ಕಡೆ ಆಲ್ ಟೈಪ್ಸ್ ಆಫ್ ಕಲ್ಲುಗಳು ಇವೆಲ್ಲ ಸಿಗತ್ತೆ. ಅದು ಇಮ್ಯಾಜಿನ್ ಸಹಿತ ನಾವು ಮಾಡ್ಕೊಳಕ್ಕಾಗ್ದಲೇ ಇರೋವಂಥ ಒಂದು ಸಂತೋಷದ ಖುಷಿ. ಇದೆಲ್ಲ ನಮ್ಮ ಮನೆಯವರ ಒಂದು ಅಭಿಲಾಷೆ. ಯಾಕೆಂದರೆ ನಮ್ಮ ಮನೆಯವರು ಏನು ಅಂದರೆ ಇದೇ ಟೈಪ್ ಹಾಕ್ಲೇಬೇಕು. ನಾನು ಹಳೆ ಮನೆ ಕಟ್ಟಿದಾಗ ಆಂಧ್ರ ಮಾರ್ಬಲ್ಸ್ ಹಾಕಿದ್ದೆ ಆವತ್ತಿಗೆ, ಬಟ್ ಈ ಟೈಪೇ ಹಾಕಬೇಕು, ನಾನು ಇದೇ ಬೇಕು ಅನ್ನೋ ಒಂದು ಬೇಸಿಕ್ ಮೇಲೆ ನಾವು ಜಸ್ಟ್ ನಮ್ಮ ಮನೆಯವ್ರನ್ನ ಇಲ್ಲೇ ಇದ್ಕೊಂಡು ಅವ್ರು ಬರೀ ಫೋಟೋಸ್ ಕಳಿಸಿ ನಾವೆಲ್ಲ ಸೆಲೆಕ್ಟ್ ಮಾಡೋದು. ನಮಗೆ ಚೆನ್ನಾಗಿ ಬಂದಿದೆ, ಏನೂ ಸಮಸ್ಯೆ ಇಲ್ಲ. 100% ಭೂತ್ರಾ ಮಾರ್ಬಲ್ಸ್ಗೆ ಹೋಗ್ಬಿಟ್ಟು ನೀವು ಪರ್ಚೇಸ್ ಮಾಡ್ಕೊಳ್ಳೋಕ್ಕೆ ನಾನು ಈ ಮೂಲಕ ಒಂದು ಇದನ್ನು ವಿನಂತಿ ಮಾಡ್ಕೊತೀನಿ ಅಷ್ಟೇ.
Thank you.